ಕಾಂಚಿ ಎನ್ನುವ ಊರಿನಲ್ಲಿ ಚಂದ್ರಿಕಾ ಹರಿತಾ ಎನ್ನುವ ಅಕ್ಕ ತಂಗಿ ಇಬ್ರು ಇದ್ರು. ಚಂದ್ರಿಕಾ ಪಾಪ ಕಪ್ಪಾಗಿರುವುದರಿಂದ ಅವಳ ತಂದೆ ತಾಯಿ ಅವಳನ್ನ ಇಷ್ಟಪಡುವುದಿಲ್ಲ. ಅಮ್ಮ, ನಾನ್ ಕೂಡ ತಂಗಿಯ ಹಾಗೆ ಕಾಲೇಜಿಗೆ ಹೋಗಿ ಓದ್ತೀನಮ್ಮ. ಏನು, ನೀನ್ ಕಾಲೇಜಿಗೆ ಹೋಗಿ ಓದ್ತೀಯಾ? ಯಾವತ್ತಾದ್ರೂ ನಿನ್ ಮುಖನ ಕನ್ನಡಿಯಲ್ಲಿ ನೋಡಿರ್ತೀಯಾ? ನಿನ್ನ ಮುಖಕ್ಕೆ ಕಾಲೇಜೆಲ್ಲ ಒಂದು ಕೇಡ. ಅಮ್ಮ, ನನ್ ಕಪ್ಪಾಗಿರೋದಕ್ಕೂ ಓದೋದಿಕ್ಕೂ ಏನಮ್ಮ ಸಂಬಂಧ? ಕಪ್ಪಾಗಿರೋರೆಲ್ಲ ಓದ್ಬಾರ್ದಾ? ಮನೆ ಕೆಲ್ಸ ಹೊಲ ಕೆಲ್ಸ ಮಾತ್ರ ಮಾಡ್ಬೇಕಾ? ಯಾರಮ್ಮ ನಿನ್ಗೆ ಹೇಳಿದ್ದು? ಯಾರೇ ನನ್ಗೆ ಹೇಳ್ಬೇಕು, ನೀನು ಕೆಲ್ಸ ಮಾತ್ರ ಮಾಡ್ಬೇಕು, ತಂಗಿ ಮಾತ್ರ ಓದ್ಬೇಕು. ಚಂದ್ರಿಕನ ಕ್ಲಾಸಿಗೆ ಕಳಿಸ್ದೆ ಮನೆ ಕೆಲ್ಸವನ್ನೇ ಮಾಡಿಸ್ತಾ ಇದ್ರು. ಒಂದು ದಿನ ಹಾರಿಕಾ ತನ್ನ ತಂದೆಯಾದ ಸುಧಾಕರನ ಬಳಿ ಹೋಗಿ, ಅಪ್ಪ ಅಪ್ಪ, ಇನ್ನು ಸ್ವಲ್ಪ ದಿನದಲ್ಲಿ ಬೆಳೆ ಎಲ್ಲ ಕೈ ಸೇರುತ್ತೆ ಅಲ್ವಾ? ಅವಾಗ ನಂಗೆ ಹೊಸ ಬಟ್ಟೆ ತೆಕ್ಕೊಡ್ತೀರಾ? ಸರಿ ಕಣಮ್ಮ, ನಾಳೆ ನಿನ್ನ ಪಟ್ನಕ್ಕೆ ಕರ್ಕೊಂಡೋಗಿ ತೆಗೆದುಕೊಡ್ತೀನಿ. ಮರುದಿನ ಸುಧಾಕರ್ ಹಾರಿತನನ್ನು ಕರ್ಕೊಂಡು ಪಟ್ನಕ್ಕೆ ಹೋಗಲು ಹೊರಟಿದ್ದಾಗ ಚಂದ್ರಿಕಾ ಅವನನ್ನು ನೋಡಿ, ಅಪ್ಪ, ನಾನ್ ಕೂಡ ಪಟ್ಟಣಕ್ಕೆ ಬರ್ಲಾ? ನೀವು ನನಗೂ ಕೂಡ ಬಟ್ಟೆ ತೆಗೆದುಕೊಡ್ತೀರಾ? ಆ ಮಾತನ್ನು ಕೇಳಿ ಚಂದ್ರಿಕನ ತಾಯಿ ಕೋಪದಿಂದ ಹೊರಗೆ ಬಂದು, ಏನೇ, ಯಾಕೆ ನೀವಾಗ ನಿನ್ಗೆ ಹೊಸ ಬಟ್ಟೆ? ಕಳೆದ ಹಬ್ಬಕ್ಕೆ ತಾನೇ ಹೊಸ ಬಟ್ಟೆ ತೆಗೆದುಕೊಟ್ಟಿದ್ದು. ಅಮ್ಮ, ಕಳೆದ ಹಬ್ಬಕ್ಕೆ ಯಾವಾಗಮ್ಮ ತೆಗೆದುಕೊಟ್ರಿ? ಆ ಬಟ್ಟೆ ತೆಗೆದುಕೊಟ್ಟು 3 ವರ್ಷ ಆಯ್ತು. ಹೌದು, ಇವಾಗ ಅದಕ್ಕೆ ಏನಾಯ್ತು? ಹೊಸ ಬಟ್ಟೆ ಬೇಕು ಅಂತ ಕೇಳ್ತಾ ಇದ್ದೀಯಾ? ಹಬ್ಬ ಸುಶೀಲಾ, ಯಾಕೆ ಸುಮ್ನೆ ಆ ಹುಡುಗಿನ ಬೈತಾ ಇದ್ದೀಯಾ? ಚಂದ್ರಿಕಾ, ನಿನ್ಗಿವಾಗ ಏನ್ ಬೇಕು? ಬಟ್ಟೆ ತಾನೇ? ನನ್ ಜೊತೆ ನೀನು ಕೂಡ ಪಟ್ಟಣಕ್ಕೆ ಬಾ, ತೆಗೆದುಕೊಡ್ತೀನಿ. ಸುಧಾಕರ್ ಹಾರಿತನ ಜೊತೆಗೆ ತನ್ನ ಜೊತೆ ಚಂದ್ರಿಕಾನನ್ನು ಕರ್ಕೊಂಡೋದ. ಇವಳಿಗೆ ಯಾಕೆ ಇವಾಗ ಬಟ್ಟೆ? ಅವಳಿಗೆ ಯಾವ ಬಟ್ಟೆ ಹಾಕಿದ್ರೂ ಹಾಗೇನೇ ಇರುತ್ತೆ. ಇದ್ರಿಂದ ಅವಳ ಬಣ್ಣ ಏನಾದ್ರೂ ಬದ್ಲಾಗುತ್ತಾ? ಸುಧಾಕರ್ ಬಟ್ಟೆಯ ಶಾಪಿಗೆ ಇಬ್ರನ್ನು ಕರ್ಕೊಂಡೋದ. ಹಾರಿಕಾ ಯಾವ ಬಟ್ಟೆ ಹಾಕಿದ್ರೂ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ಲು. ಆದ್ರೆ ಹಾರಿಕಾ ಯಾವ ಬಟ್ಟೆ ಹಾಕಿದ್ರೂ ಕೂಡ ಅವಳಿಗೆ ಸ್ವಲ್ಪ ಕೂಡ ಚೆನ್ನಾಗಿ ಕಾಣ್ತಾ ಇರ್ಲಿಲ್ಲ. ಅಕ್ಕ, ನಿನ್ಗೆ ಈ ಶಾಪಲ್ಲಲ್ಲ, ಬೇರೆ ಯಾವ ಶಾಪಿಗೆ ಹೋದ್ರೂ ಕೂಡ ನಿನ್ಗೆ ಎಲ್ಲೂ ಬಟ್ಟೆ ಸಿಗೋದಿಲ್ಲ. ಹೀಗೆ ಹಾರಿಕಾ ಚಂದ್ರಿಕನ ಬಣ್ಣದ ಬಗ್ಗೆ ಮಾತಾಡಿ ಅವಮಾನ ಮಾಡಿದ್ಲು. ಹಾರಿಕಾ, ಹಾಗೆ ಹೇಳ್ಬಾರ್ದು ಅಂತ ನಾನು ಹೇಳಿದೀನಿ ತಾನೇ? ಅರೆ, ನಾನಿವಾಗ ಏನ್ ಹೇಳ್ದೆ ಅಪ್ಪ? ಅಕ್ಕ ಏನು ಬಿಳಿಯಾಗಿ ಸಪೂರವಾಗಿಯಾ ಇದ್ದಾಳೆ? ಅಕ್ಕ ಕರಿ ಕತ್ತಲಪ್ಪ. ಕತ್ತಲೆಗೆ ಯಾವ್ದಾದ್ರೂ ಬಟ್ಟೆ ಹಾಕಿದ್ರೆ ಅದು ಚೆನ್ನಾಗ್ ಕಾಣುತ್ತಾ? ಅವಳ ಮಾತು ಕೇಳಿ ಚಂದ್ರಿಕಾ ತುಂಬಾನೇ ಬೇಜಾರ್ ಮಾಡ್ಕೊಂಡ್ಲು. ಅವಳ ಮಾತ್ ಕೇಳಿ ನೀನು ಬೇಜಾರ್ ಮಾಡ್ಕೋಬೇಡಮ್ಮ. ನಿನಗೆ ಯಾವ ಡ್ರೆಸ್ ಬೇಕೋ ಆ ಡ್ರೆಸ್ ತಗೋ. ನನಗೆ ಯಾವ ಬಟ್ಟೆನೂ ಬೇಡ ಅಪ್ಪ, ಬನ್ನಿ ನಾವು ಮನೆಗೋಗೋಣ. ಹಾರಿಕಾ ಮಾತಿನಿಂದ ಚಂದ್ರಿಕಾ ಒಂದು ಬಟ್ಟೆಯನ್ನು ಕೂಡ ತೆಗೆದುಕೊಂಡಿಲ್ಲ. ಆದ್ರೆ ಹಾರಿಕಾ ಮಾತ್ರ ತುಂಬಾ ಬಟ್ಟೆಗಳನ್ನು ತಗೊಂಡ್ಲು. ಮನೆಗೆ ಬಂದ ನಂತರ, ಏನು ಚಂದ್ರಿಕಾ ಇಷ್ಟು ಬಟ್ಟೆನ ತಗೊಂಡ್ಲಾ? ಯಾಕೆ ರೀ ಅವಳಿಗೆ ಇಷ್ಟೊಂದು ಬಟ್ಟೆ?
ಸುಶೀಲಾ, ಇದೆಲ್ಲ ಹಾರಿಕನ ಬಟ್ಟೆ. ಚಂದ್ರಿಕಾ ಒಂದು ಬಟ್ಟೆಯನ್ನು ಕೂಡ ತಗೊಂಡಿಲ್ಲ. ಹೌದಾ? ಯಾಕ್ ತಗೊಂಡಿಲ್ಲ? ಅವಳಿಗೆ ಅಲ್ಲಿ ಯಾವ ಬಟ್ಟೆ ಕೂಡ ಇಷ್ಟ ಆಗಿಲ್ಲಂತೆ, ಅದಕ್ಕೇನೆ ತಗೊಂಡಿಲ್ಲ. ಏನು, ಇವಳ ಮುಖಕ್ಕೆ ಅಲ್ಲಿ ಯಾವ ಬಟ್ಟೆನೂ ಇಷ್ಟ ಆಗಿಲ್ವಾ? ಇವಳ ಮುಖಕ್ಕಿಂತ ಅಲ್ಲಿರುವ ಬಟ್ಟೆ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ? ಹಾರಿಕಾ ಹೇಳಿದ ಮಾತು ಹಾಗೇನೆ ಅವಳ ತಾಯಿ ಹೇಳಿದ ಮಾತು ಚಂದ್ರಿಕನಿಗೆ ತುಂಬಾನೇ ಬೇಜಾರಾಯಿತು. ಆ ನಂತರ ಹಾರಿಕಾ ಅವಳು ತೆಗೆದುಕೊಂಡ ಬಟ್ಟೆಯನ್ನು ನೋಡ್ತಾ ಇದ್ದಾಗ ಅದರಲ್ಲಿ ಒಂದು ಬಿಳಿಯ ಬೆಳ್ಳಿಯ ಹಾಗೆ ಬಟ್ಟೆ ಇತ್ತು. ಐ, ಬೆಳ್ಳಿಯ ಬಟ್ಟೆ ಎಷ್ಟು ಚೆನ್ನಾಗಿದೆ! ಹೀಗೆ ಹಾರಿಕಾ ಆ ಬಿಳಿ ಬಣ್ಣದ ಬೆಳ್ಳಿಯ ಹಾಗೆ ಇರುವ ಬಟ್ಟೆಯನ್ನು ಹಾಕಿಕೊಂಡು ಕನ್ನಡಿಯನ್ನು ನೋಡ್ತಾ ಇರುವಾಗ ಸುಶೀಲಾ, ಹಬ್ಬ, ಬಿಳಿಯ ಪಾರಿವಾಳ ಹಾಗೆ ಎಷ್ಟು ಚೆನ್ನಾಗಿದ್ದೀಯ ಹಾರಿಕಾ, ನನ್ನ ಕಣ್ಣೇ ಬಿದ್ಬಿಡುತ್ತೆ. ಡ್ರೆಸ್ ತುಂಬಾ ಚೆನ್ನಾಗಿದೆ ಅಲ್ವಮ್ಮ? ಈ ಡ್ರೆಸ್ ನಂಗೆ ತುಂಬಾ ಇಷ್ಟ ಆಯ್ತು. ಇದನ್ನೆಲ್ಲ ದೂರದಿಂದ ನೋಡ್ತಾ ಇದ್ದ ಚಂದ್ರಿಕಾ, ಆಹಾ, ನಿಜವಾಗ್ಲೂ ಆ ಬಟ್ಟೆ ತುಂಬಾ ಚೆನ್ನಾಗಿದೆ. ಆ ಬಟ್ಟೆನ ಒಂದೇ ಒಂದ್ಸಲ ನಾನ್ ಹಾಕೊಂಡು ಹೇಗಿದ್ದೀನಿ ಅಂತ ನೋಡ್ಬೇಕು. ಹೀಗೆ ಆ ದಿನ ಎಲ್ಲರೂ ನಿದ್ರೆ ಮಾಡಿದ ನಂತರ ಚಂದ್ರಿಕಾ ಹಾರಿಕನ ರೂಮಿಗೆ ಬಂದು ಯಾರಿಗೂ ಗೊತ್ತಾಗದ ಹಾಗೆ ಆ ಬಟ್ಟೆಯನ್ನು ಹಾಕಿಕೊಂಡು ಕನ್ನಡಿ ಮುಂದೆ ನಿಂತ್ಲು. ಆಗ ತಕ್ಷಣ ಬೆಳಕು ಬಂತು. ಚಂದ್ರಿಕಾ ಗೊಂದಲದಿಂದ ಆ ಕಡೆ ಈ ಕಡೆ ನೋಡಿದಾಗ ಎದುರಲ್ಲಿ ಹಾರಿಕಾ ಇದ್ಲು. ಅಕ್ಕ, ನಿನಗೆ ಎಷ್ಟು ಧೈರ್ಯ, ನನ್ನ ಬಟ್ಟೆ ಹಾಕೊಂಡಿದ್ದೀಯಾ? ಅಯ್ಯೋ ತಂಗಿ, ಈ ಬಟ್ಟೆ ನನ್ಗೆ ಹೇಗಿರುತ್ತೆ ಅಂತ ನೋಡಕ್ಕೆ ಹಾಕೊಂಡೆ, ನನ್ನ ಏನ್ ತಿಳ್ಕೊಬೇಡ. ಇವರ ಶಬ್ದ ಕೇಳಿ ಸುಶೀಲ ಎದ್ದು ಅವರ ರೂಮಿಗೆ ಬಂದ್ಲು. ಅಮ್ಮ ಹಾರಿಕಾ, ಏನಮ್ಮ ಆಯ್ತು? ನೋಡಿ ಅಮ್ಮ, ಇವಳು ನನ್ ಬಟ್ಟೆನ ತಗೊಂಡು ಹಾಕೊಂಡಿದ್ದಾಳೆ. ಸುಶೀಲಾ ಬೆಳ್ಳಿ ಬಟ್ಟೆಯನ್ನು ಹಾಕಿಕೊಂಡಿರುವ ಚಂದ್ರಿಕನನ್ನು ನೋಡಿ ಕೋಪದಿಂದ, ಚಂದ್ರಿಕಾ, ನಿನಗೆ ಎಷ್ಟು ಸಲ ಹೇಳಿದೀನಿ ಹಾರಿಕನ್ ಬಟ್ಟೆ ಹಾಕೋಬೇಡ ಅಂತ. ನಿನಗೆ ಎಷ್ಟು ಸಲ ಹೇಳಿದ್ರು ಸ್ವಲ್ಪ ಕೂಡ ಬುದ್ಧಿನೇ ಬರಲ್ವಾ? ಅದಲ್ಲಮ್ಮ, ಈ ಬಟ್ಟೆಯಲ್ಲಿ ನಾನು ಹೇಗಿರ್ತೀನಿ ಅಂತ ಒಂದ್ಸಲ ನೋಡ್ಲಿಕ್ಕೇನೆ ಹಾಕೊಂಡೆ. ಆ, ನೋಡ್ಲಿಕ್ಕೆ ಹೇಗೆ ಇದ್ದೀಯ ಅಂತನಾ? ಕಪ್ಪು ಗೊಂಬೆಗೆ ಬಿಳಿ ಕಲರ್ ಪೇಂಟ್ ಹೊಡೆದ ಹಾಗಿದೆ. ಹಾರಿಕನ್ ಬಟ್ಟೆನ ಹಾಕೋಬಾರ್ದು ಅಂತ ಎಷ್ಟು ಸಲ ಹೇಳಿದೀನಿ. ಸುಶೀಲಾ ತುಂಬಾ ಕೋಪದಿಂದ ಹೇಳಿ ಹೊರಟೋದ್ಲು. ಏ ಸುಶೀಲಾ, ಆ ಮಗುನ ನೋಡಿದ್ರೆ ಯಾಕೇನೆ ಹಾಗೆ ಬೈತೀಯಾ? ಯಾಕೆ ನೀವು ಕೂಡ ಅವಳ ರೀತಿ ಕಪ್ಪಾಗಿದ್ದೀರಾ ಅಂತ ಅವಳಿಗೆ ಸಪೋರ್ಟ್ ಮಾಡ್ತೀರಾ? ಸುಮ್ನೆ ಮಲ್ಕೊಳ್ಳಿ. ಮರುದಿನ ಹಾರಿಕಾ ಬಿಳಿಯ ಬಟ್ಟೆಯನ್ನು ಹಾಕಿಕೊಂಡು ಹಬ್ಬದ ದಿನ ಹೊರಗೆ ಬಂದ್ಲು. ಹಾರಿಕಾ, ನಿನ್ ಬಟ್ಟೆ ಎಷ್ಟು ಚೆನ್ನಾಗಿದೆ ಗೊತ್ತಾ? ಹೀಗೆ ಹಾರಿಕನ ಗೆಳತಿಯರು ಹಾರಿಕನನ್ನು ಹಾಗೇನೆ ಅವಳ ಬಟ್ಟೆಯನ್ನು ತುಂಬಾನೇ ಹೊಗಳ್ತಾ ಇದ್ರು. ಹಾರಿಕಾ, ನೀನ್ ಯಾವ ಬಟ್ಟೆ ಹಾಕಿದ್ರೂ ಸೂಪರ್ ಆಗಿ ಕಾಣ್ತೀಯ. ಆದ್ರೆ ನಿಮ್ಮ ಅಕ್ಕ ಇದ್ದಾಳೆ ನೋಡು, ಅವಳು ಯಾವ ಬಟ್ಟೆ ಹಾಕಿದ್ರೂ ಅವಳ ಹಾಗೇನೆ ಇರುತ್ತೆ. ಅವಳ ಕಲರೇ ಹಾಗೆ, ಏನ್ ಮಾಡೋದು?
ಚಂದ್ರಿಕನಿಗೆ ಫ್ರೆಂಡ್ಸ್ ಅಂತ ಯಾರೂ ಕೂಡ ಇಲ್ಲ. ಹಾರಿಕನ ಫ್ರೆಂಡ್ಸ್ ಕೂಡ ಅವಳನ್ನು ಚುಡಾಯಿಸ್ತಾ ಇರುವಾಗ ಅದನ್ನು ನೋಡಿ ಚಂದ್ರಿಕಾ ಚಿಂತೆ ಮಾಡ್ಕೊಂಡ್ ಮನೆಯೊಳಗೇನೆ ಇದ್ಲು. ದೇವ್ರೇ, ಯಾಕೆ ನನ್ಗೆ ಈ ರೀತಿ ಬಣ್ಣ ಕೊಟ್ಟೆ? ನಾನ್ ಮಾಡಿದ ತಪ್ಪಾದ್ರೂ ಏನು? ಎತ್ತ ತಾಯಿಗೇನೆ ನನ್ನ ಇಷ್ಟ ಆಗೋದಿಲ್ಲ. ಹಾಗಿರುವಾಗ ಈ ಜನ್ಮ ಯಾಕೆ ನನ್ಗೆ? ಹೀಗೆ ಚಂದ್ರಿಕಾ ದುಃಖ ಪಡುತ್ತಾ ಅಲ್ಲಿದ್ದ ಬೆಂಕಿಗೆ ಇಳಿದ್ಲು. ಆ ಬೆಂಕಿಯೆಲ್ಲ ಚಂದ್ರಿಕನ ಮೇಲೆ ಅಂಟಿಕೊಂಡು ಅವಳ ಬಟ್ಟೆಯೆಲ್ಲ ಬಂಗಾರವಾಗಿ ಹೊಳಿತಾ ಇತ್ತು. ಅದನ್ನು ನೋಡಿ ಚಂದ್ರಿಕಾ ಆಶ್ಚರ್ಯಪಟ್ಲು. ಆ ಬೆಂಕಿಯಿಂದ ದೇವತೆಯೊಂದು ಹೊರಗೆ ಬಂದು, ಅಮ್ಮ ಚಂದ್ರಿಕಾ, ನೀನು ಮಾಡಿರುವ ತಪ್ಪು ಏನೂ ಇಲ್ಲ. ಈ ಬಣ್ಣ ಹುಟ್ಟಿರುವುದೇ ಮಣ್ಣಿನಿಂದ. ಕಪ್ಪು ನಾರಾಯಣನಿಗೆ ಮೆಚ್ಚಿರುವುದು. ಹಸಿ ಕೆಂಡದಿಂದ ಬಿಸಿ ಬಿಸಿಯಾದ ಬೆಂಕಿಯನ್ನು ಸೃಷ್ಟಿ ಮಾಡ್ಬೋದು. ನೀನು ಇಂದಿನಿಂದ ಕೆಂಡದ ಹಾಗೆ ಕಪ್ಪಾಗಿದ್ದೀಯ ಅಂತ ದುಃಖ ಪಡಬೇಡ. ನೀನು ಯಾವ ಬಟ್ಟೆಯನ್ನು ಹಾಕಿಕೊಂಡ್ರೂ ಕೂಡ ಅದು ಚಿನ್ನವಾಗಿ ಬದಲಾಗಿ ಪಳಪಳ ಅಂತ ಹೊಳಿತಾ ಇರುತ್ತೆ. ಹೀಗೆ ಆ ದೇವತೆ ಚಂದ್ರಿಕನಿಗೆ ಮನೋಧೈರ್ಯವನ್ನು ಕೊಟ್ಟು ಮಾಯವಾಯಿತು. ಚಂದ್ರಿಕಾ ಚಿನ್ನದ ಬಟ್ಟೆಯಲ್ಲಿ ತುಂಬಾ ಚೆನ್ನಾಗಿದ್ಲು. ಧೈರ್ಯವಾಗಿ ಹೊರಗೆ ಬಂದ್ಲು. ಅಲ್ಲಿ ಇರುವವರೆಲ್ಲ ಚಂದ್ರಿಕನ ಬಂಗಾರದ ಬಟ್ಟೆಯನ್ನು ನೋಡಿ ಆಶ್ಚರ್ಯಪಟ್ರು. ಹಾರಿಕಾ, ನಿನ್ನ ಅಕ್ಕ ಹಾಕಿರುವ ಬಟ್ಟೆಯನ್ನು ನೋಡಿ ಎಷ್ಟು ಚೆನ್ನಾಗ್ ಕಾಣಿಸ್ತಾಳೆ ಅಂತ. ನೀನು ಇಷ್ಟು ಚೆನ್ನಾಗಿರುವ ಬಟ್ಟೆ ಹಾಕಿದ್ರು ಅವಳ ಮುಂದೆ ನೀನು ಏನೂ ಇಲ್ಲ ಕಣೆ. ಆ ಸುಂದರ ನನ್ನ ಅಕ್ಕನಿಂದ ಅಲ್ಲ ಕಣೆ, ಅವಳು ಹಾಕಿರುವ ಬಟ್ಟೆಯಿಂದ. ನೀವೆಲ್ಲ ಇಲ್ಲೇ ಇರಿ, ನಾನು ಇವಾಗ ಬರ್ತೀನಿ. ಹಾರಿಕಾ ತನ್ನ ತಾಯಿ ಬಳಿ ದುಃಖದಿಂದ ಬಂದು, ಅಮ್ಮ, ಅಕ್ಕನಿಗೆ ನನ್ಕಿಂತ ತುಂಬಾ ಚೆನ್ನಾಗಿರುವ ಬಟ್ಟೆ ತೆಗೆದುಕೊಟ್ಟಿದ್ದೀರಾ. ಅವಳು ಹಾಕಿರುವ ಬಟ್ಟೆ ನನಗ್ ಬೇಕು. ಅವಳು ಯಾವ ಬಟ್ಟೆ ತಗೊಂಡ್ಲೇ? ಹೀಗೆ ಸುಶೀಲಾ ಚಂದ್ರಿಕನನ್ನು ನೋಡಿದಾಗ ಚಂದ್ರಿಕಾ ಚಿನ್ನದ ಬಟ್ಟೆಯಲ್ಲಿ ತುಂಬಾ ಸುಂದರವಾಗಿರುವುದನ್ನು ನೋಡಿ, ಇದೇನಿದು, ಈ ಬಟ್ಟೆಯಲ್ಲಿ ಚಂದ್ರಿಕಾ ತುಂಬಾ ಚೆನ್ನಾಗಿ ಕಾಣಿಸ್ತಾಳೆ. ಚಂದ್ರಿಕಾ, ಈ ಬಟ್ಟೆ ನಿನ್ಗೆಲ್ಲಿಂದ? ಅಮ್ಮ, ಅದು ಅದು ನೀನು ಏನ್ ಮಾತಾಡ್ಬೇಡ. ನೋಡು ತಂಗಿ ಹೇಗೆ ಅಳ್ತಾ ಇದ್ದಾಳೆ, ಆ ಬಟ್ಟೆನ ಅವಳಿಗೆ ಕೊಡು. ಚಂದ್ರಿಕಾ ಆ ಬಟ್ಟೆನ ಹಾರಿಕನಿಗೆ ಕೊಟ್ಲು. ಆದ್ರೆ ಹಾರಿಕಾ ಆ ಬಟ್ಟೆಯನ್ನು ಹಾಕಿಕೊಂಡಾಗ ಆ ಬಟ್ಟೆ ಸಾಧಾರಣವಾದ ಬಟ್ಟೆಯಾಗಿ ಬದಲಾಯಿತು. ಚಂದ್ರಿಕಾ ಅವಳ ರೂಮಿಗೆ ಹೋಗಿ ಇನ್ನೊಂದು ಬಟ್ಟೆ ಹಾಕಿಕೊಂಡಾಗ ಆ ಬಟ್ಟೆ ಕೂಡ ಪಳಪಳ ಅಂತ ಚಿನ್ನದ ಹಾಗೆ ಹೊಳಿತಾ ಇತ್ತು. ಅಮ್ಮ, ನೋಡಿದ್ರ, ನನಗೆ ಡಮ್ಮಿ ಬಟ್ಟೆ ಕೊಟ್ಟು ಅವಳು ಮಾತ್ರ ಚಿನ್ನದ ಬಟ್ಟೆನ ಹಾಕೊಂಡಿದ್ದಾಳೆ. ಸುಶೀಲಾ ಆ ಬಟ್ಟೆಯನ್ನು ಕೂಡ ಹಾರಿಕನಿಗೆ ಕೊಟ್ಲು. ಆದರೆ ಅವಳಿಗೆ ಅದು ಸಾಧಾರಣವಾದ ಬಟ್ಟೆಯಾಗಿಯೇ ಬದಲಾಯಿತು. ಹೀಗೆ ಚಂದ್ರಿಕಾ ಮತ್ತೊಂದು ಸಾಧಾರಣವಾದ ಬಟ್ಟೆಯನ್ನು ಹಾಕಿಕೊಂಡಾಗ ಆ ಬಟ್ಟೆ ಕೂಡ ಚಿನ್ನವಾಗಿ ಬದಲಾಗಿ ಹೊಳಿತಾ ಇತ್ತು. ಸುಶೀಲನಿಗೆ ಏನು ಅರ್ಥವಾಗದೆ ಆಲೋಚನೆ ಮಾಡ್ಕೊಂಡು ಒಂದು ಕಡೆ ಕೂತ್ಕೊಂಡಿದ್ಲು. ಅಮ್ಮ, ಅಕ್ಕ ಹಾಕಿರುವ ಬಟ್ಟೆ ನಾನ್ ಹಾಕಿದ್ರೆ ಯಾಕೆ ಅದು ಸಾಧಾರಣವಾದ ಬಟ್ಟೆಯಾಗಿ ಬದಲಾಗ್ತಿದೆ? ಅದೇ ಅವಳು ಹಾಕಿದ್ರೆ ಚಿನ್ನದ ಬಟ್ಟೆಯಾಗೆ ಹೊಳಿತಾ ಇದೆ.
ಚಂದ್ರಿಕಾ, ಏನೇ ಮಾಯ ಮಾಡಿದೀಯಾ? ಹೀಗೆ ಸುಶೀಲಾ ಚಂದ್ರಿಕನ ಮೇಲೆ ಕೋಪದಿಂದ ಇರುವಾಗ ಮತ್ತೆ ಆ ದೇವತೆ ಪ್ರತ್ಯಕ್ಷವಾಗಿ, ಇದರಲ್ಲಿ ಯಾವ ಮಾಯೇನೂ ಇಲ್ಲ, ಮಂತ್ರನೂ ಇಲ್ಲ. ನೀವು ತುಂಬಾ ಸ್ವಾರ್ಥದಿಂದ ತುಂಬಿದ್ದೀರಾ. ಅದಕ್ಕೇನೆ ನೀವು ಬಟ್ಟೆ ಹಾಕ್ತಾ ಇದ್ದಂಗೆ ಅದು ಸಾಧಾರಣವಾಯಿತು. ಅದೇ ತನ್ನ ಮನಸ್ಸು ಬಂಗಾರವಾಗಿರುವ ಚಂದ್ರಿಕಾ ಯಾವ ಬಟ್ಟೆ ಹಾಕಿದ್ರೂ ಅದು ಬಂಗಾರವಾಗುತ್ತೆ. ಇನ್ನು ಮುಂದೆಯಾದ್ರೂ ಬಣ್ಣವನ್ನು ನೋಡದೆ ಮನಸ್ಸನ್ನು ನೋಡಿ ಮಕ್ಕಳನ್ನು ಪ್ರೀತಿಸು. ಹಾಗೆ ಹೇಳಿ ಮಾಯವಾಯಿತು ಆ ದೇವತೆ. ಅಂದಿನಿಂದ ತನ್ನ ತಪ್ಪಿನ ಅರಿವಾಗಿ ಚಂದ್ರಿಕನನ್ನು ಅವಳ ತಾಯಿ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು. ಆತ್ರೇಯಪುರದಲ್ಲಿ ಕಮಲಾ ವಿಮಲಾ ಎನ್ನುವ ಅಕ್ಕ ತಂಗಿ ಇಬ್ರು ಇದ್ರು. ಚಿಕ್ಕ ವಯಸ್ಸಿನಲ್ಲೇ ತನ್ನ ತಂದೆ ತಾಯಿಯನ್ನು ಕಳೆದುಕೊಂಡು ತಂದೆ ಮಾಡುತ್ತಿದ್ದ ಕೊಬ್ಬರಿ ವ್ಯಾಪಾರವನ್ನು ಮಾಡಿಕೊಂಡು ವಿಮಲನನ್ನು ಡಿಗ್ರಿ ತನಕ ಓದಿಸಿದ್ಲು ಕಮಲಾ. ಕಮಲನ ಕೂದಲು ತುಂಬಾ ಉದ್ದವಾಗಿ ನೆಲಕ್ಕೆ ತಾಗುತ್ತಿತ್ತು. ಅದನ್ನು ನೋಡಿದ ಊರಿನ ಜನಗಳು ಕಮಲ ಮಾಡಿದಂತಹ ತೆಂಗಿನ ಎಣ್ಣೆಯನ್ನು ತಗೊಳ್ತಾ ಇದ್ರು. ಅವರು ಕೂಡ ಅದೇ ರೀತಿ ಉದ್ದವಾದ ಕೂದಲು ಬೆಳೆಸಲು ಪ್ರಯತ್ನಿಸಿದರು. ಒಂದು ದಿನ ಬಟ್ಟೆ ಒಗಿತಿರುವ ಕಮಲನ ಬಳಿ ಪಕ್ಕದ ಮನೆ ಪದ್ಮ ದುಃಖದಿಂದ ಬಂದು, ಕಮಲಾ, ಓ ಕಮಲಾ. ಆ ಏನ್ ಚಿಕ್ಕಮ್ಮ, ಏನ್ ಇಲ್ಲಿ ತನಕ ಬಂದಿದ್ದೀರಾ? ನಾನು ಏನು ಅಂತ ಹೇಳದಮ್ಮ. ಹಾಗೆ ಹೇಳಿ ಅಳುವುದಕ್ಕೆ ಪ್ರಾರಂಭಿಸಿದಳು. ಅಯ್ಯೋ ಚಿಕ್ಕಮ್ಮ, ಯಾಕೆ ಹಾಗೆ ಅಳ್ತಾ ಇದ್ದೀರಾ? ಕಾರಣ ಏನು ಅಂತ ಹೇಳಿ, ನನ್ನ ಕೈಯಲ್ಲಾದ ಸಹಾಯವನ್ನು ನಾನ್ ಮಾಡ್ತೀನಿ. ನನ್ನ ಮಗಳು ಶೈಲಜನಿಗೆ ಕೂದಲು ಗಿಡ್ಡವಾಗಿದೆ ಅಂತ ಬಂದ ಸಂಬಂಧ ಹಾಗೇನೆ ವಾಪಸ್ಸೋಯ್ತು. ಅದಕ್ಕೇನೆ ನನಗಿಷ್ಟು ದುಃಖ. ಅಯ್ಯೋ ಚಿಕ್ಕಮ್ಮ, ಅದಕ್ಕೋಸ್ಕರನೇ ದುಃಖ ಪಡ್ತಾ ಇದ್ದೀರಾ? ನಾನು ನಿಮ್ಮ ಶೈಲಜನಿಗೋಸ್ಕರ ಒಂದು ಎಣ್ಣೆಯನ್ನು ತಯಾರಿಸಿ ಕೊಡ್ತೀನಿ, ಅದ್ನ ಹಾಕಿ ನೋಡಿ, ಬೇಗನೆ ಶೈಲಜನಿಗೆ ಮದ್ವೆ ಆಗುತ್ತೆ. ಹಾಗೆ ಹೇಳಿ ಮನೆಯೊಳಗಿಂದ ತೆಂಗಿನ ಬಾಟಲನ್ನು ತೆಗೆದುಕೊಂಡು ಬಂದು, ಚಿಕ್ಕಮ್ಮ, ಇದನ್ನ ಶೈಲಜನ್ ಜೊತೆ ದಿನಕ್ಕೆ 3 ಸಲ ಹಾಕಕ್ಕೇಳಿ. ಎಣ್ಣೆ ತೆಗೆದುಕೊಂಡ ನಂತರ ಪದ್ಮ ಹಣ ಕೊಡಕ್ಕೆ ಹೋದಾಗ, ಇಲ್ಲ ಚಿಕ್ಕಮ್ಮ, ನಾನ್ ನಿಮ್ ಜೊತೆ ಹಣನ ತಗೊಳ್ಳೋದಿಲ್ಲ. ನಮ್ ತಂದೆ ತಾಯಿ ತೀರ್ಕೊಂಡ್ಮೇಲೆ ನಮಗೆ ಊಟ ಹಾಕಿ ನೀವು ನಮ್ಮನ್ನ ಬೆಳೆಸಿದ್ದೀರಾ. ಈ ಹಣನ ನಾನು ತಗೊಂಡ್ರೆ ನಿಮ್ಮ ಋಣನ ನನ್ನಿಂದ ತೀರ್ಸಕ್ಕೆ ಸಾಧ್ಯವಾಗೋದಿಲ್ಲ. ಬೇಡ ಚಿಕ್ಕಮ್ಮ. ನೋಡು ಕಮಲ, ನಿನ್ನ ಒಳ್ಳೆ ಗುಣನಡತೆಯನ್ನು ನೋಡಿ ನನಗೆ ಯಾವಾಗ್ಲೂ ಒಂದೇ ಅನ್ಸೋದು, ನೀನ್ ಯಾಕೆ ನನ್ನ ಹೊಟ್ಟೆಯಲ್ಲಿ ಹುಟ್ಟಿಲ್ಲ ಅಂತ. ಕಣ್ಣೀರನ್ನು ಒರೆಸಿಕೊಂಡು ಅಲ್ಲಿಂದ ಹೋದ್ಲು. ಇದನ್ನೆಲ್ಲ ತುಂಬಾ ದೂರದಿಂದ ನೋಡ್ತಾ ಇದ್ದ ವಿಮಲ ಕಮಲನ ಬಳಿ ಬಂದು, ನೀವೀಗೆ ಮಾಡೋದು ನನಗೆ ಇಷ್ಟ ಆಗ್ತಾ ಇಲ್ಲ ಅಕ್ಕ. ವಿಮಲಾ, ನೀನು ಯಾವುದ್ರ ಬಗ್ಗೆ ಮಾತಾಡ್ತಿದ್ದೀಯಾ? ಪಕ್ಕದ ಮನೆ ಪದ್ಮ ಚಿಕ್ಕಮ್ಮ ಹಣ ಕೊಟ್ಟಾಗ ಯಾಕೆ ತಗೊಂಡಿಲ್ಲ? ಯಾವಾಗ್ಲೂ ಏನೋ ಸಹಾಯ ಮಾಡಿದ್ರು ಅಂತ ಹೀಗೆ ಮಾಡೋದು ನೀನ್ ಸರಿಯಾ?
ವಿಮಲಾ, ನಮಗೆ ಸಹಾಯ ಮಾಡಿದವ್ರನ್ನ ಆ ರೀತಿ ಮಾತಾಡ್ಬಾರ್ದಮ್ಮ. ಆವತ್ತು ಮಾತ್ರ ಪದ್ಮ ಚಿಕ್ಕಮ್ಮ ಇಲ್ಲದಿದ್ದಿದ್ರೆ ನಾವು ಊಟಕ್ಕೋಸ್ಕರ ಕಷ್ಟಪಡ್ತಾ ಇದ್ದೋ. ಪ್ರತಿ ವಿಷಯಕ್ಕೆ ಹಣವನ್ನು ಲೆಕ್ಕ ಹಾಕೋದ್ನ ಬಿಟ್ಟು ಕಾಲೇಜಿಗೆ ಹೋಗಿ ಚೆನ್ನಾಗಿ ಓದು. ಎಕ್ಸಾಮ್ ಕೂಡ ಬರ್ತಾ ಇದೆ ಅಲ್ವಾ? ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು. ವಿಮಲಾ ತನ್ನೊಳಗೆ ತಾನೇ, ಈ ಅಕ್ಕ ಯಾವಾಗ್ಲೂ ಹೀಗೇನೆ, ಒಳ್ಳೆತನ ಒಳ್ಳೆ ಗುಣತೆ, ಸಹಾಯ ಮಾಡ್ಬೇಕು ಅಂತ ಹಣನ ಸಂಪಾದನೆ ಮಾಡೋದನ್ನ ಬಿಟ್ಬಿಡ್ತಾಳೆ. ನಾನೇ ಏನಾದ್ರೂ ಮಾಡ್ಬೇಕು. ಹೀಗಿರುವಾಗ ಆತ್ರೇಯಪುರಕ್ಕೆ ಬಟ್ಟೆ ವ್ಯಾಪಾರ ಮಾಡಲು ಬಂದಂತಹ ರಾಮುವಿನ ಗಾಡಿ ತಾಗಿ ಕೊಬ್ಬರಿ ಎಣ್ಣೆ ತೆಗೆದುಕೊಂಡು ಹೋಗುವ ಹುಡುಗಿ ಕೆಳಗೆ ಬಿದ್ಬಿಟ್ಲು. ಆಗ ಅವಳ ಕೈಯಲ್ಲಿದ್ದ ಕೊಬ್ಬರಿ ಎಣ್ಣೆ ನೆಲಕ್ಕೆ ಚೆಲ್ಲಿ ಹೋಯಿತು. ರಾಮು ತುಂಬಾ ಒಳ್ಳೆ ಮನುಷ್ಯ. ಕೆಳಗೆ ಬಿದ್ದಂತಹ ಹುಡುಗಿಯನ್ನು ಎತ್ತಿ, ಏನಮ್ಮ ಗಾಯ ಏನಾದ್ರೂ ಆಯ್ತಾ ಹಾಗೆ ಅಂತ ಕೈಕಾಲನ್ನು ನೋಡಿ, ಇಲ್ ನೋಡಮ್ಮ, ನಿನಗೆ ಗಾಯ ಏನೂ ಆಗಿಲ್ಲ ತಾನೆ? ನಿನ್ನ ಹೆಸರೇನು? ನೀನ್ ಯಾಕೆ ಗಾಯ ಆಗದಿದ್ರೂ ಹೀಗೆ ಅಳ್ತಾ ಇದ್ದೀಯಾ? ಆಗ ಆ ಹುಡುಗಿ ಅಳುವುದನ್ನು ನಿಲ್ಲಿಸದೆ ಹಾಗೆ ಹತ್ಕೊಂಡು, ನನ್ನ ಹೆಸರು ಅಂಜಲಿ. ನಮ್ಮಮ್ಮ ನನ್ನ ಕೊಬ್ಬರಿ ಎಣ್ಣೆ ತಗೊಂಬರ್ಲಿಕ್ಕೆ ದುಡ್ಡು ಕೊಟ್ಟು ಕಳಿಸಿದ್ರು. ಇವಾಗ ನಿಮ್ಮಿಂದ ನನ್ನ ಕೊಬ್ಬರಿ ಎಣ್ಣೆ ಎಲ್ಲ ಕೆಳಗೆ ಚೆಲ್ಲಿ ಹೋಯ್ತು. ನಮ್ಮಮ್ಮ ನನ್ನ ಸರಿ ಹೊಡಿತಾರೆ. ಹೀಗೆ ಹೇಳಿ ಮತ್ತೆ ಅಳಲು ಆರಂಭಿಸಿದಾಗ, ಅಯ್ಯೋ, ಇದಕ್ಕೋಸ್ಕರ ನೀನು ಅಳ್ತಾ ಇದ್ದೀಯಾ ಅಂಜಲಿ? ನೀನು ಅಳ್ಬೇಡ. ಇಲ್ಲಿ ಕೊಬ್ಬರಿ ಎಣ್ಣೆ ಅಂಗಡಿ ಎಲ್ಲಿ ಇದೆ ಅಂತ ಹೇಳು, ನಿನ್ನ ಕೊಬ್ಬರಿ ಎಣ್ಣೆಯನ್ನು ನಾನೇ ತೆಗೆದುಕೊಡ್ತೀನಿ. ಆಗ ಕಮಲ ಬಿಕ್ಕಿ ಬಿಕ್ಕಿ ಅಳುತ್ತಾ, ಕೊಬ್ಬರಿ ಎಣ್ಣೆಯನ್ನು ಅಂಗಡಿಯಲ್ಲಿ ತೆಗೆದುಕೊಂಡ್ರೆ ಅಮ್ಮ ಬೈತಾರೆ, ನಮ್ಮ ಕಮಲಕ್ಕನ ಜೊತೆನೇ ತಗೋಬೇಕು ಹಾಗೆ ಹೇಳಿದ್ಲು. ಆಗ ರಾಮು ಕಮಲನ ಅಂಗಡಿಗೆ ಬಂದ. ಕಮಲನ ನೋಡಿ ಇಷ್ಟಪಟ್ಟ. ಹೀಗಿರುವಾಗ ರಾಮು ಆತ್ರೇಯಪುರಕ್ಕೆ ಪ್ರತಿದಿನ ವ್ಯಾಪಾರಕ್ಕಂತ ಬಂದು ಬಂದು ಕಮಲನ ಬಳಿ ಎಣ್ಣೆಯನ್ನು ತೆಗೆದುಕೊಂಡು ಇಬ್ಬರು ಪರಿಚಯವಾದರು. ಹೀಗಿರುವಾಗ ರಾಮು ಕಮಲನ್ ಜೊತೆ, ಕಮಲ, ನಾನ್ ನಿನ್ನ ಮೊದಲ ಸಲ ನೋಡಿದಾಗನೇ ಇಷ್ಟಪಟ್ಟೆ ಹಾಗೆ ಹೇಳಿದ ತಕ್ಷಣ ಕಮಲ ಸ್ವಲ್ಪ ಹೊತ್ತು ಆಲೋಚನೆ ಮಾಡಿ ರಾಮು ಮೇಲೆ ಪ್ರೀತಿ ಇದ್ರೂ ಕೂಡ ಅದನ್ನು ಹೇಳದೆ, ನೋಡು ರಾಮು, ನನ್ನ ತಂಗಿ ವಿಮಲನ ಹಾಗೆ ಕಷ್ಟದಲ್ಲಿ ಬಿಟ್ಟು ನಿನ್ನನ್ನು ಮದುವೆ ಮಾಡ್ಕೊಂಡು ಬರ್ಲಿಕ್ಕೆ ನನಗೆ ಇಷ್ಟ ಇಲ್ಲ. ಮೊದಲು ನನ್ನ ತಂಗಿಯ ಮದುವೆ ಆಗ್ಬೇಕು ಹಾಗೆ ಅಂತ ಹೇಳಿದ್ಲು. ಸಂಜೆ ಮನೆ ತಲುಪಿದಾಗ ರಾಮು ತನ್ನ ತಾಯಿ ಜೊತೆ ವಿಷಯ ಹೇಳಿದಾಗ ವಿಮಲಮ್ಮ ವಿಮಲನಿಗೆ ಸೋಮುವನ್ನು ಕೊಟ್ಟು ಮದುವೆ ಮಾಡೋಣ ಅಂತ ಐಡಿಯಾ ಕೊಟ್ರು. ಈ ವಿಷಯವನ್ನು ಕಮಲನಿಗೆ ಹೇಳಿದ ತಕ್ಷಣ ಸ್ವಲ್ಪ ದಿನಗಳ ನಂತರ ರಾಮು, ಕಮಲ, ವಿಮಲ ಮತ್ತು ಸೋಮುವಿಗೆ ಒಂದೇ ಮಂಟಪದಲ್ಲಿ ಮದುವೆಯಾಯಿತು. ಅತ್ತೆ ಮನೆಯಲ್ಲಿ ನಿರ್ಮಲಮ್ಮ ಕಮಲನ ನೋಡಿ ಯಾವಾಗ್ಲೂ ಹೊಗಳ್ತಾ ಇದ್ದದ್ದನ್ನು ನೋಡಿ ವಿಮಲನಿಗೆ ತುಂಬಾ ಹೊಟ್ಟೆ ಕಿಚ್ಚಾಯಿತು. ಇಂತಹ ಸಮಯದಲ್ಲಿ ಕಮಲನ ಕೊಬ್ಬರಿ ಎಣ್ಣೆ ಅಂಗಡಿ ಇಲ್ಲದ ಕಾರಣ ರಾಮಾಪುರದಲ್ಲಿ ಕೊಬ್ಬರಿ ಎಣ್ಣೆ ವ್ಯಾಪಾರ ಮಾಡುವ ಕೊಂಡಮ್ಮ ನಷ್ಟಪಟ್ರು. ಕಮಲನ ಮೇಲೆ ಸೇಡು ತೀರಿಸಿಕೊಳ್ಳಲು ವಿಮಲನ ಉಪಯೋಗಿಸಿಕೊಂಡ್ರು. ಒಂದು ದಿನ ವಿಮಲ ದೇವಸ್ಥಾನಕ್ಕೆ ಹೋದಾಗ ಅವಳನ್ನು ನೋಡಿ ಕೊಂಡಮ್ಮ, ನೋಡು ವಿಮಲಾ, ನನ್ನ ಹೆಸರು ಕೊಂಡಮ್ಮ. ನಾನು ನಿನ್ನ ಒಳ್ಳೇದಿಕ್ಕೋಸ್ಕರನೇ ಇಷ್ಟು ದೂರ ಬಂದಿದ್ದು. ಹಾಗೆ ಹೇಳಿ ಪರಿಚಯ ಮಾಡಿಸ್ಕೊಂಡ್ರು. ನಿನಗೆ ನಿಮ್ಮ ಅತ್ತೆ ಮನೆಯಲ್ಲಿ ಒಳ್ಳೆ ಹೆಸರು ಬರ್ಬೇಕಾದ್ರೆ ಕಮಲ ಮಾಡಿದಂತಹ ಕೊಬ್ಬರಿ ಎಣ್ಣೆಗೆ ಕಲಬೆರಕೆ ಮಾಡಬೇಕು. ಆಗ ಊರಿನ ಜನರೆಲ್ಲ ಕಮಲನ್ ಜೊತೆ ಜಗಳ ಮಾಡ್ತಾರೆ. ಆವಾಗ ನಿಮ್ಮ ಅತ್ತೆಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಮನೆಯ ಜವಾಬ್ದಾರಿಯನ್ನು ನಿನಗೆ ಕೊಡ್ತಾರೆ. ಹೀಗೆ ಒಂದು ದ್ರವವನ್ನು ಕೊಟ್ಟು ಕಮಲ ತಯಾರಿಸುವಂತಹ ಕೊಬ್ಬರಿ ಎಣ್ಣೆಗೆ ಬೆರೆಸಬೇಕು ಅಂತ ಕೊಟ್ಲು. ಕೊಂಡಮ್ಮನ ಮಾತನ್ನು ನಂಬಿದ ವಿಮಲ ಮನೆ ಸೇರಿದಾಗ ರಹಸ್ಯವಾಗಿ ಕೊಂಡಮ್ಮ ಕೊಟ್ಟ ದ್ರವವನ್ನು ಅಕ್ಕ ಮಾಡಿದ ತೆಂಗಿನ ಎಣ್ಣೆಯಲ್ಲಿ ಬೆರೆಸಿದ್ಲು. ಮರುದಿನ ಎಂದಿನಂತೆ ಕಮಲ ಊರಿನ ಜನರಿಗೆ ತೆಂಗಿನ ಎಣ್ಣೆಯನ್ನು ಮಾರಿದ್ಲು. ಹೀಗೆ ಕೊಂಡಮ್ಮ ಹೇಳಿದ ರೀತಿ ಊರಿನ ಜನರ ಜುಟ್ಟಿಗೆ ಏನೂ ಆಗಲಿಲ್ಲ. ಅದನ್ನು ನೋಡಿ ವಿಮಲ ಕೊಂಡಮ್ಮನ ಬಳಿ, ನೋಡಿ ಕೊಂಡಮ್ಮ, ನೀವು ಹೇಳಿದ ರೀತಿ ನಾನ್ ಮಾಡ್ದೆ, ಆದ್ರೆ ಊರಿನಲ್ಲಿರುವ ಜನರಿಗೆ ಯಾವ ನಷ್ಟನೂ ಬಂದಿಲ್ಲ. ಅದೇ ನನಗೂ ಗೊತ್ತಾಗ್ತಾ ಇಲ್ಲ ವಿಮಲ, ನಾನು ಕೊಟ್ಟಂತಹ ದ್ರವ ತುಂಬಾ ವಿಷಕರವಾದದ್ದು, ಆದ್ರೆ ಇದು ಯಾಕೆ ಸಾಧ್ಯವಾಗ್ಲಿಲ್ಲ ಅಂತ ಗೊತ್ತಿಲ್ಲ. ಹೀಗೆ ಮಾತಾಡ್ತಾ ಇರುವಾಗ ಆ ಸ್ಥಳಕ್ಕೆ ಬಂದಂತಹ ರಾಮು, ಓಹೋ, ಇದೆಲ್ಲ ಮಾಡಿದ್ದು ನೀವೇನಾ? ಬಾವಾ, ನೀವೇನು ಇಲ್ಲಿ? ನೀನೇನು ಮಾತಾಡ್ಬೇಡ ವಿಮಲ, ನೀನು ಈ ಕೊಂಡಮ್ಮನ ಜೊತೆ ಸೇರಿ ನಿನ್ನ ಅಕ್ಕನಿಗೆ ದ್ರೋಹ ಮಾಡ್ಬೇಕು ಅಂತ ತೆಂಗಿನ ಎಣ್ಣೆಯಲ್ಲಿ ಕಲಬೆರಕೆ ಮಾಡಿದ್ದೀಯಾ? ನಿನ್ನ ನನಗೆ ನೋಡಕ್ಕೆ ಇಷ್ಟನೇ ಆಗ್ತಿಲ್ಲ. ನಾನ್ ಮಾತ್ರ ಅದನ್ನ ನೋಡದಿದ್ರೆ ಜನರಿಗೆ ಎಷ್ಟು ತೊಂದರೆ ಆಗ್ತಾ ಇತ್ತು ಗೊತ್ತಾ? ಬಾವಾ, ಅದು ಅದು ಬಾವಾ. ಹೀಗೆ ಸಿನುಗುತ್ತಾ ಇರುವ ವಿಮಲನಿಗೆ, ವಿಮಲ, ಈ ಕೊಂಡಮ್ಮ ಈ ಊರಿನಲ್ಲಿ ಕಲಬೆರಕೆ ತೆಂಗಿನ ಎಣ್ಣೆಯ ವ್ಯಾಪಾರ ಮಾಡ್ತಿದ್ದಾಳೆ. ಕಮಲನಿಂದ ಅವರ ವ್ಯಾಪಾರಕ್ಕೆ ತೊಂದರೆ ಆಯ್ತು ಅಂತ ಕಮಲನ ಎಲ್ಲರ ಮುಂದೆ ಅವಮಾನ ಮಾಡ್ಬೇಕು ಅಂತ ನಿನ್ನಿಂದ ಈ ಕೆಲಸ ಮಾಡಿದ್ದಾರೆ. ರಾಮುವಿನ ಮಾತು ಕೇಳಿ ವಿಮಲ ಕೊಂಡಮ್ಮನ ನಿಜ ರೂಪ ಗೊತ್ತಾಗಿ ಅವಳ ಮೇಲೆ ಕೋಪದಿಂದ ತನ್ನ ತಪ್ಪನ್ನು ತಿಳಿದುಕೊಂಡ ವಿಮಲ ಕೊಂಡಮ್ಮನಿಗೆ ಕೆನ್ನೆಗೆ ಬಾರಿಸಿ, ನಿನ್ನ ಮಾತು ಕೇಳಿ ಚಿಕ್ಕ ವಯಸ್ಸಿನಿಂದ ತಾಯಿಯ ಹಾಗೆ ನನ್ನ ನೋಡಿಕೊಂಡ ನನ್ನ ಅಕ್ಕನಿಗೆ ನಾನು ದ್ರೋಹ ಮಾಡಿದೆ. ಇನ್ನೊಂದ್ಸಲ ನನಗೆ ನೀನ್ ಸಿಕ್ಕಿದ್ರೆ ಕೊಂದಾಕ್ಬಿಡ್ತೀನಿ. ಹಾಗೆ ಹೇಳಿದಾಗ ಕೊಂಡಮ್ಮ ಭಯದಿಂದ ಅಲ್ಲಿಂದ ಹೊರಟೋದ್ಲು. ಅಕ್ಕನಿಗೆ ದ್ರೋಹ ಮಾಡಿದೆ ಅಂತ ತುಂಬಾ ದುಃಖ ಪಡ್ತಾ ಇದ್ದ ವಿಮಲನಿಗೆ, ವಿಮಲ, ನೀನು ನಿಮ್ಮ ಅಕ್ಕನಿಗೆ ಕೆಟ್ಟ ಹೆಸರು ಬರ್ಬೇಕು ಅಂತ ನೀನು ಮಾಡಿರುವ ಕೆಲಸ ತುಂಬಾ ತಪ್ಪು. ನಿಮ್ಮಕ್ಕ ಯಾವಾಗ್ಲೂ ನಿನಗೋಸ್ಕರ ಒಳ್ಳೇದೇ ಯೋಚನೆ ಮಾಡ್ತಾಳೆ ಅಂತ ನೀನ್ ಯಾಕೆ ತಿಳ್ಕೊಂಡಿಲ್ಲ? ನೀನು ಓದಿದ ಹುಡುಗಿ, ಮನೆಯ ಜವಾಬ್ದಾರಿಯನ್ನು ನಿನಗೆ ಕೊಡ್ಬೇಕು ಅಂತ ಕಮಲ ನಮ್ಮಮ್ಮನ್ ಜೊತೆ ಮಾತಾಡಿದ್ಲು. ಆದ್ರೆ ನೀನ್ ನೋಡಿದ್ರೆ. ಹೀಗೆ ರಾಮು ಹೇಳಿದಾಗ ವಿಮಲ ತನ್ನ ತಪ್ಪನ್ನು ಒಪ್ಪಿಕೊಂಡು, ಬಾವಾ, ನನ್ನನ್ನು ಕ್ಷಮಿಸಿ, ಇನ್ಮುಂದೆ ಹೀಗೆ ಮಾಡೋದಿಲ್ಲ, ನನ್ನ ತಪ್ಪನ್ನು ಒಪ್ಪಿಕೊಂಡಿದ್ದೀನಿ. ಇನ್ನೊಂದು ಸಲ ಹೀಗೆ ಮಾಡಿದ್ರೆ ನೀನೀಗ ಮಾಡಿದ ಕೆಲಸವನ್ನು ಮನೆಯವರಿಗೆ ಹೇಳಿ ಮನೆಯಿಂದ ಹೊರಗೆ ಹಾಕ್ತೀನಿ, ಹೀಗೆ ಎಚ್ಚರಿಕೆ ಕೊಟ್ಟ. ಹೀಗೆ ಅವಳ ತಪ್ಪನ್ನು ಒಪ್ಪಿಕೊಂಡ ವಿಮಲ ತನ್ನ ಗಂಡನ ಮನೆಯಲ್ಲಿ ಅಕ್ಕನ ಜೊತೆ ಸೇರಿ ಅಕ್ಕನಿಗೂ ಸಹಾಯ ಮಾಡುತ್ತಾ ಸಂತೋಷವಾಗಿ ಜೀವನ ಮಾಡಿದ್ಲು.